MB ಪಟೇಲೇ ಆಗಲಿ, ಸಿದ್ದರಾಮಯ್ಯ ಆಗಲಿ, ಇಲ್ಲ KH ಮುನಿಯಪ್ಪನೇ ಆಗಲಿ, ರೈತನ ಒಂದು ಮಾತು ಕೇಳಿ ಅವ್ರ ಕಣ್ಣಿಂದ ನಾವು ಭೂಮಿ ಪಡ್ಕೊಳ್ಳೋಣ ಅಂತ ಅಂದಿರ್ಲ ತಾನೇ ಅವರು. ಯಾಕೆ ಬೇಕು ನಮ್ಮ ಭೂಮಿ? ಅವ್ರಿಗೆ ಯಾಕೆ ಬೇಕು ನಮ್ಮ ಭೂಮಿ?
MB Patil ಹೇಳ್ತಾರೆ, ಇವರು ಎಲ್ಲಿ ಕೇಳ್ತಾರೆ ಭೂಮಿ ನಾವು ಅಲ್ಲಿ ಕೊಡಬೇಕು ಅಂತ. ನಾವು MB Patil ಅವ್ರಿಗೆ ಕೇಳ್ತೀವಿ, ಸ್ವಾಮಿ ನಾಳೆ ವಿಧಾನಸೌಧ ಕೇಳ್ತಾರೆ ನಿಮ್ಗೆ. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಜಾಗಕ್ಕೆ ಬಂದು, ನಾವು ಧರಣಿ ಮಾಡೋ ಜಾಗಕ್ಕೆ ಬಂದು ನಿಮ್ಮ ಭೂಮಿನ ನಾವು ಬಿಟ್ಕೊಡ್ತೀನಿ, ನಾವು ಕೈ ಮುಗಿದು ಕೇಳ್ತೀವಿ, ನಮ್ಮ ಭೂಮಿ ಕಿತ್ಕೋಬೇಡಿ ನೀವು.
ನಮ್ಮ ಭೂಮಿ ಉಳಿಸ್ಕೊಂತೀವಿ. ಸಿದ್ದರಾಮಯ್ಯನವರು ನಾಳೆ 4ನೇ ತಾರೀಕು ಕೊಡೋ ವಿಷಯದಲ್ಲಿ ರೈತರ ಪರವಾಗಿ ನಿಲ್ಲಬೇಕು. ರೈತರ ಪರವಾಗಿ ನಿಲ್ಲಿಲ್ಲ ಅಂತಂದ್ರೆ ಎಲ್ಲರೂ ಕೇಳಿದ್ರು ಅನ್ನರಾಮಯ್ಯ ಅಂತ ಹೇಳ್ತಾರೆ. ಅನ್ನರಾಮಯ್ಯ ಹೆಸರು ಅನ್ನರಾಮಯ್ಯ ಅಂತ ಇಟ್ಕೊಳ್ಳಿ, ನಮ್ಮ ರೈತರ ಬಾಯಿಗೆ ಮಣ್ಣು ಹಾಕ್ಬೇಡಿ.
ಅವ್ರು ಯಾರೇ ಈ ಸರ್ಕಾರ ಸಿದ್ದರಾಮಯ್ಯನ ಆಗ್ಬೋದು, DK Shivakumar ಆಗ್ಬೋದು, MB Patil ಆಗ್ಬೋದು, KH Muniyappa ಆಗ್ಬೋದು, ಏನೇ ಕುತಂತ್ರಗಳಿಗೂ ಯಾವ ರೈತರು ಬಗ್ಗಲ್ಲ.
ಈ ಭೂಮಿನ ಇವರು 1777 ಎಕರೆ ಅಷ್ಟೂ ಕೃಷಿ ಭೂಮಿ ಇವರು ಇದನ್ನ ತಗೊಂಡು ಫ್ಯಾಕ್ಟ್ರಿಗಳು ಮಾಡ್ಬೇಕಾದ್ರೆ ಅದು ಎಷ್ಟು ಮರ, ಅದು ಎಷ್ಟು ಗಿಡಗಳನ್ನ, ದ್ರಾಕ್ಷಿ, ಏನಿದು ದಾಳಿಂಬೆ, ಮಾವು, ನಮ್ದು ಶ್ರೀಗಂಧ ಇದೆ, ಇದನ್ನೆಲ್ಲ ಕಡಿಬೇಕು. ಕಡಿದು ಇವರು ಇದು ಮಾಡಬೇಕು. MB Patil ಹೇಳ್ತಾರೆ, ಇವರು ಎಲ್ಲಿ ಕೇಳ್ತಾರೆ ಭೂಮಿ ನಾವು ಅಲ್ಲಿ ಕೊಡಬೇಕು ಅಂತ. ನಾವು MB Patil ಅವ್ರಿಗೆ ಕೇಳ್ತೀವಿ, ಸ್ವಾಮಿ ನಾಳೆ ವಿಧಾನಸೌಧ ಕೇಳ್ತಾರೆ ನಿಮ್ಗೆ, ವಿಧಾನಸೌಧ ನಮಗ್ ಬೇಕು ಅಂತ ಇಂಡಸ್ಟ್ರೀಸ್ ಕೇಳಿದ್ರೆ ನೀವು ಅಲ್ಲಿ ಕೊಡ್ತೀರಾ? ಇದು ಕೊಡ ಹಿಂಗ್ ಮಾಡೋದಕ್ಕೆ ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಇನ್ನೊಂದು ಸರ್, ತುಂಬಾ ದುರ್ದೈವದ ಸಂಗತಿ ಅಂದ್ರೆ ಇದರಲ್ಲಿ ಸಿದ್ದರಾಮಯ್ಯ ಅವರು, ನಮ್ಗೆ ಬೇರೆ ಯಾರ ಮೇಲೂ ನಂಬಿಕೆ ಇಲ್ಲ ಸರ್. ಕೊನೆಯ ಹೋಪ್ ಇಟ್ಕೊಂಡಿರೋದು ನಾವು ಸಿದ್ದರಾಮಯ್ಯ ಅವ್ರ ಮೇಲೆ. ಅವ್ರ ಮೇಲೆ ಇನ್ನೂ ಒಂಚೂರು ರೈತರಿಗೆ ನಂಬಿಕೆ ಇದೆ. ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಜಾಗಕ್ಕೆ ಬಂದು, ನಾವು ಧರಣಿ ಮಾಡೋ ಜಾಗಕ್ಕೆ ಬಂದು ನಿಮ್ಮ ಭೂಮಿನ ನಾ ಬಿಟ್ಕೊಡ್ತೀನಿ, ನಾ ಅಧಿಕಾರಕ್ಕೆ ಬಂದಿದ ತಕ್ಷಣ ನಾನು ಫಸ್ಟ್ ಮಾಡೋದು ಇದೇ ಕೆಲಸ ಅಂತ ಅವರು ನಮ್ಗೆ ಪ್ರಾಮಿಸ್ ಮಾಡಿದ್ರು. ಪ್ರಾಮಿಸ್ ಮಾಡಿದ ಸಿದ್ದರಾಮಯ್ಯ ಅವರು ಒಂದು ಗಿಡ ನಾವು ನಡೆಸಿದ್ವಿ ಅವ್ರ ಕೈಲಿ ಇಲ್ಲಿ. ಆ ಗಿಡನ ತಗೊಂಡೋಗಿ ನಾವು ಹೋರಾಟದ ಜಾಗದಲ್ಲಿ ಇಟ್ಟಿದ್ವಿ. ಇವತ್ತು ಅದು ದೊಡ್ಡ ಮರ ಆಗಿದೆ ಸರ್, ಮರ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯ ಅವರು ಇನ್ನೂ ಮೀನಮೇಷ ಎಣಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಹೇಳ್ತಾರೆ, ತಾವು ದೇವರ, ಸುಮಾರು ಜನ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾರೆ ದೇವರಾಜ ಅರಸು ಆದ್ಮೇಲೆ ಸಿದ್ದರಾಮಯ್ಯ ಅವರು ಅಂತ. ದೇವರಾಜ ಅರಸರು ಸಣ್ಣ ಬಡವರಿಗೆಲ್ಲ ಭೂಮಿ ಕೊಟ್ರು. ಸಿದ್ದರಾಮಯ್ಯ ಅವರೇ, ನಾವು ಕೈ ಮುಗಿದು ಕೇಳ್ತೀವಿ, ನಮ್ಮ ಭೂಮಿ ಕಿತ್ಕೋಬೇಡಿ ನೀವು.
ನಮ್ಮ ಈ 13 ಹಳ್ಳಿ ಏನು ಹೋರಾಟ ಇದೆ, 13 ಹಳ್ಳಿ ರೈತರು ಈಗ ಸುಖವಾರ ಬದುಕ್ತಾ ಇದ್ದಾರೆ, ಅವ್ರ ಮನೆ ಮಟ್ಟಕ್ಕೆ ಬದುಕ್ತಾ ಇದ್ದಾರೆ. ಆದ್ರಿಂದ ಅವ್ರ ದುಡ್ಡು ಕಾಸು ಅವ್ರ ಅವಶ್ಯಕತೆ ಏನು ಬೇಕಾಗಿಲ್ಲ. ಖಂಡಿತ ನಮ್ಮ ಭೂಮಿ ನಮಗೆ ಉಳಿಲೇಬೇಕು, ನಮ್ಮ ಭೂಮಿ ಉಳಿಸ್ಕೊಂತೀವಿ. ಸಿದ್ದರಾಮಯ್ಯನವರು ನಾಳೆ 4ನೇ ತಾರೀಕು ಕೊಡೋ ವಿಷಯದಲ್ಲಿ ರೈತರ ಪರವಾಗಿ ನಿಲ್ಲಬೇಕು. ರೈತರ ಪರವಾಗಿ ನಿಲ್ಲಿಲ್ಲ ಅಂತಂದ್ರೆ ನಾಳೆ 4ನೇ ತಾರೀಕು ಸಂಯುಕ್ತ ಹೋರಾಟ, ನಮ್ಮ ರೈತರ ಕಡೆಯಿಂದ ಹೋರಾಟ, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತೀವಿ. ಆವತ್ತು ಯಾರು ಏನೇನ್ ಆಗ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನು ಅನ್ನರಾಮಯ್ಯ ಅಂತ ಹೇಳ್ತಾರೆ, ಎಲ್ಲರೂ ಕೇಳಿದ್ರು ಅನ್ನರಾಮಯ್ಯ ಅಂತ ಹೇಳ್ತಾರೆ. ಅನ್ನರಾಮಯ್ಯ ಹೆಸರು ಅನ್ನರಾಮಯ್ಯ ಅಂತ ಇಟ್ಕೊಳ್ಳಿ, ನಮ್ಮ ರೈತರ ಬಾಯಿಗೆ ಮಣ್ಣು ಹಾಕ್ಬೇಡಿ. ಯಾವುದೇ ಒಂದು ಫಂಕ್ಷನ್ ಅಲ್ಲಿ ರಾಜಕೀಯ ಫಂಕ್ಷನ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈತರ ಗೀತೆ ಆಡ್ತಾರೆ. ರೈತರ ಗೀತೆ ಏನು, ರೈತರಿಗೆ ಅಷ್ಟು ಗೌರವ ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊಡೋ ರೈತರ ಗೌರವ ಇದೇನಾ? ಅಲ್ಲಿ ವೇದಿಕೆಯಲ್ಲಿ ಗೌರವ ಕೊಟ್ಟು ನಮಗೆ ಹಿಂದಿನಿಂದ ಚೂರಿ ಆಗ್ತಾ ಇದ್ದಾರೆ ಈಗ.
ಇಡೀ ರಾಜ್ಯನೇ ನಮ್ಮ ಬೆನ್ನಿಂದ ನಮ್ಮನ್ನು ಕಾಪಾಡಕ್ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಅವ್ರು ಯಾರೇ ಈ ಸರ್ಕಾರ ಸಿದ್ದರಾಮಯ್ಯನ ಆಗ್ಬೋದು, DK Shivakumar ಆಗ್ಬೋದು, MB Patil ಆಗ್ಬೋದು, KH Muniyappa ಆಗ್ಬೋದು, ಏನೇ ಕುತಂತ್ರಗಳಿಗೂ ಯಾವ ರೈತರು ಬಗ್ಗಲ್ಲ.
ಬಂಡವಾಳ ಸಾಯಿಗಳನ್ನ ತಕೊಂಡ್ ಬಂದಿರ್ತಾರೆ. ಯಾರನ್ನ ಕೇಳಿ ತಕೊಂಡ್ ಬಂದಿರವ್ರು? ರೈತನ್ ಕೇಳವ್ರೆ? ಇಲ್ಲ ಭೂಮಿ ಇರೋಂಥ ರೈತನ್ನ ಅವ್ರು ಕೇಳಿ ಬಂಡವಾಳ ತಕೊಂಡ್ ಬಂದವ್ರು ಇವರು. MB ಪಟೇಲೇ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಇಲ್ಲ KH ಮುನಿಯಪ್ಪನೇ ಆಗ್ಲಿ, ರೈತನ ಒಂದು ಮಾತು ಕೇಳಿ ಅವ್ರ ಕಣ್ಣಿಂದ ನಾವು ಭೂಮಿ ಪಡ್ಕೊಳಣ ಅಂತ ಅಂದಿರ್ಲ ತಾನೇ ಅವರು. ಯಾಕೆ ಬೇಕು ನಮ್ಮ ಭೂಮಿ ಅವ್ರಿಗೆ? ಯಾಕೆ ಬೇಕು ನಮ್ಮ ಭೂಮಿ? ನಮ್ಮ ಭೂಮಿ ಮೇಲೆ ಅವ್ರಿಗೆ ಏನು ಅಷ್ಟು ಹೊಟ್ಟೆ ಕಿಚ್ಚಲು? ರೈತನ ಏನ್ ಮಾಡ್ಬೇಕು ಅಂತವ್ರೆ ಅವರು? ಇಲ್ಲ ಮಣ್ಣಲ್ಲಿ ಸಾಯಿಸ್ಬೇಕಂತವ್ರ, ಇಲ್ಲ ಏನಾನ ಹಿಂದಿಗೆ ಮುಂದೆ ಕಳ್ಸಿಬಿಟ್ಟು ಹಿಂದೆಗಡೆ ಸೂರ್ಯ ಹಾಕ್ಬೇಕಂತ ಏನಾನ ಅವ್ರೆ? ನಮ್ಗಂತೂ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿನ ನಾವು ಬಿಟ್ಕೊಡೋದಿಲ್ಲ. ಎಲ್ಲಿಕ್ಕೂ ಸಿದ್ಧರಾಗಿ ನಾವು ಕುಂತಿದ್ದೀರಿ. ಮಹಿಳಾ ಸಂಘಗಳಾಗ್ಲಿ ಇಲ್ಲ ಪುರುಷರಾಗ್ಲಿ, ಯಾವುದೇ ಒಂದು ಚಟಕ್ಕ ನಿಂತ್ಕೊಂಡು ಇವತ್ತು ಇಡೀ ರಾಜ್ಯನೇ ನಮ್ಮ ಪರ ಐತೆ ಅಂತೇಳಿ, ನಮ್ಮ ಬೆಂಬಲ ಐತೆ ಅಂತೇಳಿ ನಾವು ಹೋರಾಡ್ತೀರಿ ಹೊರತು ನಮ್ಮ ಭೂಮಿನ ಮಾತ್ರ ಅವ್ರಿಗೆ ಬಿಟ್ಕೊಡೋದಿಲ್ಲ.
ನಾವು ನಾವೇ ತಿನ್ನಲ್ಲ, ನಾವು ತಿಂತೀವಿ. ಎಲ್ಲಾ ಜನಕ್ಕೂ ನಾವು ಸಹ ಸುಧಾರಣೆ ಕೊಡ್ತೀವಿ. ಅಂತಂದ್ರೆ ನಾವ್ ಯಾಕೆ ಭೂಮಿ ಬಿಟ್ಕೊಡ್ಬೇಕು?
ಗೌರ್ಮೆಂಟ್ ಹೇಳುತ್ತಲ್ಲ ದುಡ್ಡು ಕೊಡ್ತೀವಿ ಅಂತ.
ಎಷ್ಟ್ ದಿನ ಇರ್ತೈತೆ ದುಡ್ಡದು? ದುಡ್ಡು ಎಷ್ಟ್ ದಿನ ಇರ್ತೈತೆ? ಆಮೇಲೆ ನಮ್ಮನ್ ಸಾಕೋರು ಯಾರು? ಗೌರ್ಮೆಂಟ್ ಸಾಕ್ತೈತಾ? ಎಷ್ಟ್ ಜನ ಸಾಕ್ತೈತೆ ಹೋಗ್ಲಿ? ಎಷ್ಟು ಜನ ಸಾಕ್ತೈತೆ? ನಾವು ಅಂತ ಗೌರ್ಮೆಂಟ್ ಅವ್ರು ಎಲ್ಲಾ ಬಂದ್ರು ನಾವು ಜನಸಾಮಾನ್ಯ ಸಾಕ್ತಿವಿ ಅವ್ರನ್ನ. ನಮ್ಮನ್ನ ಅವ್ರು ಸಾಕ್ತಾರ ಹೋಗ್ಲಿ? ಸಾಕಕ್ ಅವರಿಂದ ಆಗೋದೇ ಇಲ್ಲ. ನಾವು ಅವ್ರು ಬರ್ಲಿ, ನಾವು ಸಾಕ್ತಿವಿ.